ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ಸರ್, ಹೇಳಿರಿ, ಕಾರ್ ಹಾಕಿದ್ರಲ್ಲ?
ಸರ್, ಅದು ಆಲ್ಟೋ ಏಯ್ಟ್ ಹಂಡ್ರೆಡ್ ಅದು.
ಹಾಂ.
ಎರಡು ಸಾವಿರದ ಹನ್ನೆರಡು ಲಾಸ್ಟ್ ಹದಿಮೂರು ಗಾಡಿ ಮಾಡೆಲ್ ಅದು, ಹಾಂ.
ಓ ಓಕೆ.
ಮೂರು ಓನರ್ ಆಗಿದೆ.
ಹಾಂ.
ಎಲ್ಲ ಇದೆ ಅದರಲ್ಲಿ. ನಿಮ್ಮದು power window, A C, power steering, central lock ಎಲ್ಲ ಇದೆ.
ಓಕೆ.
ಓಡಿದ್ದು ಜಸ್ಟ್ ನಲ್ವತ್ತೈದು ಸಾವಿರ ಅಷ್ಟೇ, ಹಾಂ.
ನಲ್ವತ್ತೈದು ಸಾವಿರ ಅಷ್ಟೇ ಹೊಡೈತ್ರಾ ಇದು?
ಅಷ್ಟೇ ಓಡಿದೆ, ಓಡಲೇ ಇಲ್ಲ ಬೇರೆ. ಫುಲ್ಲು ಶೋರೂಮ್ ಹಿಸ್ಟ್ರಿ ಇದೆ, ಆಯಿತಾ?
ಓಕೆ ಸು ಶೋರೂಮ್ ಹಿಸ್ಟ್ರಿನಾ?
ಹಾಂ, ಫುಲ್ಲು ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ ಸರ್, ಟೈರ್ ಪರ್ಸೆಂಟೇಜ್ ಎಷ್ಟಿದೆ ಇವಾಗ? ಸ್ಟೇಪ್ನಿಂಟಕ್ಕೊಂದು ನಾಲ್ಕು ಟೈರ್ ಮತ್ತು ಐದು ಟೈರ್ ಕೂಡ.
ಭಾಳ ಚೆನ್ನಾಗಿದೆ ಸರ್, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಹ್ಞೂ.
ಓಕೆ ಸರ್, ಇಂಜನ್ ಕಂಡೀಷನ್ ಎಲ್ಲ ಯಾವ ಥರ?
ಇಂಜಿನ್ ಕಂಡೀಷನ್ ಸೀಲ್ಡ್ ಆಗಿದೆ, ಭಾಳ ಚೆನ್ನಾಗಿದೆ.
ಸೀಲ್ಡ್ ಇಂಜನಾ?
ಹಾಂ, sealed engine, super engine, smooth engine, ಹಾಂ.
ಓಕೆ ಸರ್.
ಹಾಂ.
ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೇಲಿ ಕೆಲಸ, ಗಾಡಿ ಒಳಗೆ ಗಾಡಿ ಕೇಸಸ್ಸು ಏನೂ ಇಲ್ಲ sir sir signal jump?
ಏನು ಏನಿಲ್ಲ. ಏನಿಲ್ಲ ಸರ್, ಏನಿಲ್ಲ.
ಫುಲ್ ಕ್ಲೀನ್ ಆಗಿದೆ ಗಾಡಿ ಮಾತ್ರ.
ಫುಲ್ಲು ಕ್ಲೀನ್, ಫುಲ್ಲು ಕ್ಲೀನ್ ಇದೆ.
ಓಕೆ, ಮೈಲೇಜ್ ಎಲ್ಲ ಒಂದು ಹದಿನಾರು ಹದಿನೇಳು ಕೊಡ್ಬೋದು, ಹೌದಾ?
ಹೌದು, ಆರಾಮದಲ್ಲಿ ಕೊಡ್ಬೋದು.
ಓಕೆ ಸರ್, ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರೆ ಗಾಡಿ ಒಳಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಏನಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ. ಹದಿನೈದು ಹದಿನಾರು ಅಲ್ಲ ಸರ್, ಒಂದು ಹದಿನೆಂಟು ಹತ್ತೊಂಬತ್ತರವರೆಗೆ ಕೊಡ್ತದೆ ಆರಾಮದಲ್ಲಿ, ಆಲ್ಟೋ ಏಯ್ಟ್ ಹಂಡ್ರೆಡ್ ಅಲ್ಲ.
ಹಾಂ ಹಾಂ ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, ಇನ್ಶೂರೆನ್ಸ್, ಎಫ್ ಸಿ?
ಹ್ಞೂ. ಅದೆಲ್ಲ ಇದೆ, ಇಪ್ಪತ್ತೆಂಟರವರೆಗೆ ಎಫ್ ಸಿ ಇದೆ, insurance ರನ್ನಿಂಗ್ ಇದೆ.
Okay ಓಕೆ, ಸಿಸ್ಟಮ್ ಇದೆಯಾ ಸರ್ ಮ್ಯೂಸಿಕ್ಕು?
ಸಿಸ್ಟಮ್ ಇದೆ, ಸಿಸ್ಟಮ್ ಇದೆ, ಇಂಟರ್ನಲ್ ಸಿಸ್ಟಮ್ ಇದೆ, ಬಂದದೆ ಕಂಪೆನಿಯಿಂದ. ಹ್ಞೂ.
ಓಕೆ ಸರ್, ಇದಕ್ಕೆ ರೇಟ್ ಏನು ಹೇಳ್ತಾ ಇದ್ದೀರಾ ಗಾಡಿಗೆ?
ಹ್ಞೂ. ಒಂದು ಎರಡು ಇಪ್ಪತ್ತು ಸರ್ ರೇಟ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ, ಹನ್ನೆರಡು ಹದಿಮೂರು ಮಾಡಲು.
ಹೌದು ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು ವೆಹಿಕಲ್ಲು.
ಹೌದು.
ತರ್ಡ್ ಓನರಲ್ಲಿ, ತೊಗೊಳೋರು ಫೋರ್ತ್ ಓನರ್ ಆಗ್ತಾರೆ.
ಹೌದು.
ಹಾಂ, ರೇಟು ಹೆಚ್ಚು ಕಡಿಮೆ ಅಂದರೆ ಏನು ಮಾಡ್ತೀರಿ ಸರ್, ನೆಗೆಶಿಬಲ್ಲು?
ಎಂಗೇಜ್ಮೆಂಟ್ ಲಾಸ್ಟ್ ಒಂದು ಎರಡು ಐದಕ್ಕೆ ಬಿಡುವ ಸರ್.
ಎರಡು ಲಕ್ಷದ ಐದು ಸಾವಿರಕ್ಕೆ?
ಹಾಂ.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು ಸರ್. ಯಾಕಂದರೆ ಎರಡು ಸಾವಿರದ ಹನ್ನೆರಡು ಮಾಡಲ್ ಆಗಿರೋದ್ರಿಂದ ಸರ್, ಯಾಕಂದ್ರೆ ರೇಟು ತುಂಬ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ.
ಅದಕ್ಕೆ ನಿಮ್ಮದು ಒಂದು ಕರೆಕ್ಟಾಗಿ ರೀಸನೇಬಲ್ ಅಂತ ರೇಟ್ ಇದ್ದರೆ ತೊಗೊಳೋರ್ಗು ಒಂದು ನಾವು ಒಂದು ಕಾರ್ ತೊಗೊಂಡೇವು ಅನ್ನಂಗೆ ಇರುತ್ತೆ, ನೀವು ಒಂದು ನಿಮ್ಮದು ಗಾಡಿ ಸೇಲ್ ಆದಂಗೆ ಆಗುತ್ತೆ, ಖುಷಿ ಪಡಬೇಕು ತೊಗೊಂಡವ್ರು ಕೂಡ.
ನೋಡುವ. ಹೌದು ಹೌದು ಹೌದು.
ಹಾಂ, ಆ ಥರ ಒಂದು ರೇಟ್ ಹೇಳಿ ಸರ್ ನೀವು.
ನೋಡುವ, ಬರಲಿ, ಹೆಚ್ಚು ಕಮ್ಮಿ ಮಾಡುವ.
ಯಾಕಂದ್ರೆ ತುಂಬ ರೇಟ್ ಹೇಳಿದರೆ ತುಂಬ ರೇಟ್ ಹೇಳಿದರೆ ಅಂತೆಲ್ಲ ಮೆಸೇಜ್ ಮಾಡ್ತಾರೆ.
ಹಾಂ.
ಯಾಕೆ ಹನ್ನೆರಡು ಮಾಡಲು ಇಪ್ಪತ್ನಾಲ್ಕು ಹನ್ನೆರಡು ವರ್ಷದ ಗಾಡಿ ಮೇಲೆ ಮೇಲಿನ ಆಗುತ್ತೆ, ಹನ್ನೆರಡು ಹದಿಮೂರು ವರ್ಷದ ಗಾಡಿ.
ಹ್ಞೂ.
ಇಷ್ಟು ಮ ಇಷ್ಟು ಓಲ್ಡ್ ಗಾಡಿಗೆಲ್ಲ ಎಷ್ಟು ರೇಟ್ ಕೊಡಬೇಕಾ ಅಂತ ಅಂತಾರೆ.
ನೋಡುವ, ಒಂದು ಲಾಸ್ಟ್ ಎರಡಕ್ಕೆ ಬಿಡುವ.
ಎರಡಕ್ಕೆ ಬಿಡ್ತೀರಾ?
ಹಾಂ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಮಂಗಳೂರಲ್ಲಿದೆ.
ಮಂಗಳೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ಇಲ್ಲ, ಟೌನಲ್ಲಿದೆ ಆಯಿತಾ.
ಹೌ ಹೌದಾ ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿಕೊಡಿ ಸರ್ ಅಷ್ಟು. Thank you.
ಹಾಂ ಹಾಂ.